ನೋಡಿ, ಆತ ಕ್ಷಮೆ ಕೇಳಾಗಲ್ಲ ಅಂದ್ರೆ ಬಿಡೋರು ಯಾರು? ಒಬ್ಬ ಹಿರಿಯ ನಟ, ಚಿತ್ರರಂಗ ಚಿತ್ರ ಇವ್ರನ್ನ ಹಾಕೊಂಡು ಚಿತ್ರ ಮಾಡಿದವ್ರಿಗೆ ಅನ್ಯಾಯ ಆಗುತ್ತಲ್ಲ. ನಾಳೆ ನಾವು ಕರ್ನಾಟಕದ ಬಿಡ್ತೀವ? ನಾವು ಬಿಡೋಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೆ ಸರ್ಕಾರ ಮತ್ತು ಫಿಲ್ಮ್ ಚೇಂಬರ್ದವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಚಲನಚಿತ್ರ ಇವ್ರದ್ದು ಏನೋ Kamal haasan ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ.
ಸರ್, 2 ದಿನ ಡೆಡ್ಲೈನ್ ಇತ್ತು.
ಆಯ್ತು, ಈಗ ಆಯ್ತು, ಮಾಡ್ತೀವಿ. ಇವತ್ತು ಇರಲಿ, ಇನ್ನೂ ನೋಡೋಣ, ಇನ್ನೂ ಟೈಮ್ ಇದೆ. ಆದರೆ ಒಂದಂತೂ ಸತ್ಯ, ಕನ್ನಡದ ವಿಚಾರದೊಳಗೆ ಯಾರೇ ಪರಭಾಷೆ ನಟರು ಬಂದು ಇಂಥ ದಿಮಾಕದ ಮಾತನ್ನು ಮಾತಾಡಿದ್ರೆ ನಾವು ಕೇಳೋದಿಲ್ಲ. ಕನ್ನಡಿಗರು ಯಾವುದೇ ಕಾರಣಕ್ಕೂ, ಕನ್ನಡಿಗರಿಗೆ ಸ್ವಾಭಿಮಾನ ಇದೆ, ಕನ್ನಡದ ಸ್ವಾಭಿಮಾನ ಇದೆ. ನಮ್ಮ ಕನ್ನಡಿಗರು ಇದನ್ನು ನಾವು ಸಹಿಸ್ಕೊಳಂಗಿಲ್ಲ.
ಸರ್, ಈಗ ಸ್ಪೆಷಲ್ ಇದಕ್ಕೆ ವಿಶೇಷ ಕಾನೂನು.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ತರ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ.
ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಿದ್ವಿ. ಇದೆಲ್ಲ ಮುಗಿಲ್ ಮೀಟಿಂಗ್ ಆದಮೇಲೆ CM ಸಾಹೇಬ್ರ ಜೊತೆ ಚರ್ಚೆ ಮಾಡಿ ಅದನ್ನು ನಿರ್ಧಾರವನ್ನು ಹೇಳ್ತೀವಿ. ನೋಡಿ, ಆತ ಕ್ಷಮೆ ಕೇಳಾಗಲ್ಲ ಅಂದ್ರೆ ಬಿಡೋರು ಯಾರು? ಒಬ್ಬ ಹಿರಿಯ ನಟ, ಚಿತ್ರರಂಗ ಚಿತ್ರ ಇವ್ರನ್ನ ಹಾಕೊಂಡು ಚಿತ್ರ ಮಾಡಿದವ್ರಿಗೆ ಅನ್ಯಾಯ ಆಗುತ್ತಲ್ಲ. ನಾಳೆ ನಾವು ಕರ್ನಾಟಕದ ಬಿಡ್ತೀವ? ನಾವು ಬಿಡೋಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕದೊಳಗೆ ಸರ್ಕಾರ ಮತ್ತು ಫಿಲ್ಮ್ ಚೇಂಬರ್ದವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾವು ಚಲನಚಿತ್ರ ಇವ್ರದ್ದು ಏನೋ Kamal haasan ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ.
ಸರ್, 2 ದಿನ ಡೆಡ್ಲೈನ್ ಇತ್ತು.
ಆಯ್ತು, ಈಗ ಆಯ್ತು, ಮಾಡ್ತೀವಿ. ಇವತ್ತು ಇರಲಿ, ಇನ್ನೂ ನೋಡೋಣ, ಇನ್ನೂ ಟೈಮ್ ಇದೆ. ಆದರೆ ಒಂದಂತೂ ಸತ್ಯ, ಕನ್ನಡದ ವಿಚಾರದೊಳಗೆ ಯಾರೇ ಪರಭಾಷೆ ನಟರು ಬಂದು ಇಂಥ ದಿಮಾಕದ ಮಾತನ್ನು ಮಾತಾಡಿದ್ರೆ ನಾವು ಕೇಳೋದಿಲ್ಲ. ಕನ್ನಡಿಗರು ಯಾವುದೇ ಕಾರಣಕ್ಕೂ, ಕನ್ನಡಿಗರಿಗೆ ಸ್ವಾಭಿಮಾನ ಇದೆ, ಕನ್ನಡದ ಸ್ವಾಭಿಮಾನ ಇದೆ. ನಮ್ಮ ಕನ್ನಡಿಗರು ಇದನ್ನು ನಾವು ಸಹಿಸ್ಕೊಳಂಗಿಲ್ಲ.
ಸರ್, ಈಗ ಸ್ಪೆಷಲ್ ಇದಕ್ಕೆ ವಿಶೇಷ ಕಾನೂನನ್ನು ತರ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ.
ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತಿದ್ವಿ. ಇದೆಲ್ಲ ಮುಗಿಲ್ ಮೀಟಿಂಗ್ ಆದಮೇಲೆ CM ಸಾಹೇಬ್ರ ಜೊತೆ ಚರ್ಚೆ ಮಾಡಿ ಅದನ್ನು ನಿರ್ಧಾರವನ್ನು ಹೇಳ್ತೀವಿ.